ಸುಳ್ಳು ಹೇಳಿ ನೀ ಈ ತರ ಮಾತಾಡ್ಬೇಡ.
ನಾನು ನಿಮ್ಮಂತವ್ರನ್ನ ನಂಬ್ಕೊಂಡಮ್ಮ.
ಇಲ್ಲ, ನೀ ಸುಳ್ಳು ಯಾ ಯಾಕೆ ಹೇಳ್ತೀಯ?
ಅಣ್ಣ, ನೀವ್ ಯಾಕೆ ಸುಳ್ಳು ಹೇಳ್ತೀರಾ ಫಸ್ಟ್?
ಇಲ್ಲೋಡಕ್ಕ,
ನೀ ತಿನ್ನಿ ತಿನ್ನು ಯಾ ಹೇಳ್ತೀಯ?
ಅಲ್ಲ, ನೀವ್ ಏನನ ಬಿಸ್ನೆಸ್ ಮಾಡಿ, ನಮ್ಗದ್ ಬೇಕಿಲ್ಲ.
ನಾ ಬೇಡ ಅಂತ ಹೇಳ್ತಿಲ್ಲ.
ಪೇ ಮಾಡ್ತೀರಾ ಅಂದ್ರೆ ಇರಿ ಒಂದ್ ನಿಮಿಷ ಇರಿ. ಎಲ್ಲೋಗ್ತ ಹೋಗ್ಬಿಟ್ಟು ಬಂದ್ರೆ ಇನ್ನೂರು ರೂಪಾಯಿ ಆಗತ್ತೆ, ಹೋಗ್ಬಿಟ್ಟು ಬಂದ್ರೆ ಇನ್ನೂರು ರೂಪಾಯಿ ಆಗತ್ತೆ. ಅಕ್ಕ ನಮಸ್ಕಾರ, ಇವತ್ತು ನಾನು ಹುಟ್ಟದ ಹಬ್ಬ ನಂದು, ಕೇಕು.
Happy birthday.
Thanks ಅಕ್ಕ.
ಅಮ್ಮದ ಆಶೀರ್ವಾದ ತಗೊಳ್ಳ.
ತಗೊಳ್ಳೋಣ ತಗೊಳ್ಳೋಣ. ಕೇಕ್ ಕೊಟ್ಬಿಟ್ಟು ಆಶೀರ್ವಾದ ತಗೋಬೇಕು ಯಾವತ್ತು. ತಗೊಮ್ಮ, ತಗೊಳ್ಳಿ, ಅವ್ರಿಗೂ ಕೊಡಿ, ಮಕ್ಳಿಗೂ ಕೊಡಿ, ತಿನ್ಲಿ. ಕೊಡಿ ಕೊಡಿ ಕೊಡಿ, ತಿನ್ಲಿ ಕೊಡಿ. Thank you thank you, ಖುಷಿ ಆಯ್ತು ಅಮ್ಮ. ಆಶೀರ್ವಾದ ಮಾಡಮ್ಮ.
ಸರಿ.
ಅಕ್ಕ ನೀವು
ಅಲ್ಲ, ನಾನ್ ಚಿಕ್ಕವಳು, ಬೇಡ ಅಣ್ಣ.
ಬೇಡ ಬೇಡ, ಅವ್ರು ಚಿನ್ನವ್ರೆ.
ಇರ್ಲಿ ಮಾಡಕ್ಕ, ಚಿಕ್ಕ ನನಗಿನ್ನ ದೊಡ್ಡವರಲ್ಲ ನೀವು, ಮಾಡಿ.
ಇಲ್ಲ, ಬೇಡ ಬೇಡ. ಇಲ್ಲ, ಅವ್ರು ಚಿಕ್ಕವ್ರೆ.
ಇಲ್ಲ ಇಲ್ಲ ಇಲ್ಲ, ನಾನ್ ಚಿಕ್ಕವಳು, ಬೇಡ ಬೇಡ.
ತಿನ್ನಿ ತಿನ್ನಿ, ತಿನ್ನವ ತಿನ್ನು, ತಿನ್ನಿ ತಿನ್ನಿ ತಿನ್ನಿ.
ನಮ್ ತಂಗಿ, ಅದು ತಂಗಿ ಮಾರಿ ಬೇಡ.
ನಾನು ಕಣ್ಮುಂದೆ ತಿಂದ್ರೆ ನನಗೆ ಸಮಾಧಾನ. ಮತ್ತೆ ಏನಕ್ಕ ನೀವು ಇಲ್ಲಿ ಏನ್ ಮಾಡೋದು?
ನಾವಿದೆ ಕೆಲಸ.
ಹೌದಾ, ಚೆನ್ನಾಗಿದ್ಯಮ್ಮ?
ಹಾ, ಚೆನ್ನಾಗಿದೆ.
ಅದು ಜೇನು, ಜೇನಿದೆ ಜೇನು, ಅದ್ರ ರಸ ಎಲ್ಲ ಹಾಕ್ಬಿಟ್ಟು ನಮ್ದೇ ಮಾಡ್ತಾ ಇರೋದು. ನಮ್ದೇ ಒಂದು ಹೊಸದಾಗೆ ಮಾಡ್ಬಿಟ್ಟು ಕಂಪ್ನಿ ಇದೆ ನಮ್ದು. ಆ ಕಂಪ್ನಿ ಇಟ್ಕೊಂಡು ನಾವೇ ಹನಿ ಕೇಕ್ ಅಂಗಡಿ ಇಟ್ಕೊಂಡು ತಿನ್ಸೋದು ನಾವು.
ಸರಿ, ಹಾ ಸರಿ.
ಬರ್ತಡೆ ಹುಡ್ದಬ್ಬ ಅಲ್ಲ, ಅದಕ್ಕೆ ತಿನ್ನಪ್ಪ, ತಿನ್ರಿ. ಅದು ಹುಡ್ದಬ್ಬ ನಂದು, ಖುಷಿಯಾಗಿ ತಿನ್ರಿ. ತಿನ್ನಕ್ಕ ನೀವು, ನೀವು ತಿನ್ನಿ ಅಕ್ಕ, ನೀವು ತಿನ್ನಿ ಅಕ್ಕ. ಕೆಲಸ ಯಾವಾಗ ಇರುತ್ತಕ್ಕ, ಕೆಲಸ ಯಾವಾಗ ಎಲ್ರಿಗೂ ಇದ್ದಿದೆ. ತಿನ್ಸಿ, ನೀವೇ ತಿನ್ಸಿ. ನೋಡಿ, ನಾನು ಇವಾಗ ಅಂಗಡಿ ಇಟ್ಕೊಂಡು ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ ಹುಡುಗನ್ನ ಅಲ್ವಾ. ನಮ್ ಕೆಲಸ ಏನು, ಹಿಂಗ್ ಹೋಗೋದು, ಕೇಕ್ಗಳು ತಿನ್ಸೋದು, ತಿನ್ಸ್ಬಿಟ್ಟು ದುಡ್ಡು ಇಸ್ಕೊಂಡು ಹೋಗೋದಷ್ಟೇ. ತಿನ್ಸ್ಬಿಟ್ಟು ದುಡ್ಡು ಇಸ್ಕೊಂಡು ಹೋಗೋದಷ್ಟೇ ನಮ್ ಕೆಲಸ ಅದೇ. ತಿನ್ನಿ ತಿನ್ನಿ. ಸರಿ ಅಕ್ಕ, ಆಯ್ತು ಬರೋದಕ್ಕ.
ಬರ.
ಸರಿ, ದುಡ್ಡು ಕೊಟ್ಬಿಟ್ರೆ ಹೊರಟ್ಬಿಡ್ತೀವಿ.
ಏನು ಕೇಕ್ ದುಡ್ಡ ಎಷ್ಟು?
ಕೇಕ್ ದುಡ್ಡು ಹಾ ನೂರಿಪ್ಪತ್ತು ಅದು. ಯಾಕಂದ್ರೆ ಜೆ
ಯಾಕಣ್ಣ ಹಿಂಗ್ ಮಾಡ್ತೀರಾ ನೀವು?
ನೀನ ಪತ್ರ ಅನ್ಕೊಂಡು ಹೆಂಗ ಹಿಂಗ ಮಾಡ್ತೀಯ?
ಏನಮ್ಮ
ನೀ ತುಟ್ಟನು ಹೇಳಲ್ಲ.
ಅಮ್ಮ, ಇಲ್ಲ ನಾನು ಹೇಳ್ತಾ ಇರೋದು ಇವಾಗ ಹುಡ್ದಬ್ಬ ಅಂತ ಸುಳ್ಳು ಹೇಳ್ಕೊಂಡು ತಿನ್ಸೋದು ಜನಕ್ಕೆ. ಯಾಕಂದ್ರೆ ಹಂಗೆ ಬಂದು ಕೊಟ್ರೆ ತಿನ್ನಲ್ಲ ಜನ. ಅದಕ್ಕೆ ಹೇಳ, ತಿಂದ್ರಲ್ಲ ಕೊಟ್ರೆ ನೂರ ಇಪ್ಪತ್ತು ಕೊಟ್ರೆ ನಾವು ತಗೊಂಡು ಹೋಗ್ಬಿಡ್ತೀವಿ. ಯಾಕಂದ್ರೆ
ಏ ಎಂತ ತುಟ್ಟಿಲ್ಲ ಏನಿಲ್ಲಪ್ಪ, ನೀ ಬೇರೆ ಒಂದು ಈ ತರ ಮಾತಾಡ್ತೀಯ.
ಅಮ್ಮ ಹಿಂಗ್ ಮಾಡ್ಬೇಡಿ ಅಮ್ಮ, ನನ್ನ ಬಿಸ್ನೆಸ್ ಇದು
ನೀ ಏನು ಆವಾಗ ಏನು ಪತ್ರನು ಹೇಳ್ತೀಯ ನೀ? ಇವಾಗ ದುಡ್ಡು ಕೊಡಲ್ಲ, ನಾ ಏನ್ ಮಾಡೋದು?
ಅಮ್ಮ. ಇವಾಗ ಬಿಸ್ನೆಸ್ ಮಾಡೋರ್ದು ಇವಾಗ ಏನೋ ಸುಳ್ಳು ಹೇಳಲೇಬೇಕಲ್ಲ.
ನೀ ಸುಳ್ಳೆಲ್ಲ ಹೇಳಿ ನಮ್ಮ ಹತ್ರ ಅದು ಸುಳ್ಳು ಬೇಡ, ನೀ ತಗೊಂಡು ಹೋಗು.
ಇಲ್ಲ ಇಲ್ಲ, ಎಲ್ಲಿ ತಿನ್ಬಿಟ್ಟಿದ್ದೀರಲ್ಲ,
ಅದಕ್ಕೆ ನೀ ಸುಳ್ಳು ಹೇಳಿ ಯಾ ನಮ್ಮ ಹತ್ರ ಕೊಡ್ತ?
ಹಂಗೆಲ್ಲ ಮಾಡ್ಬಾರ್ದಮ್ಮ.
ಸುಳ್ಳು ಹೇಳಿದ್ದು ನೀ ಮಾಡ್ಬೇಡ.
ಜಾಸ್ತಿ
ನೀವೇನ ನೀವೇನ ಸುಳ್ಳು
ತಿನ್ಬಿಟ್ರಾ?
ಸುಳ್ಳು ಈ ತರ ಮಾತಾಡ್ತೀಯ?
ಏಯ್ ಅಮ್ಮ ಕೆಡಸು ಬಮ್ಮ ಅಮ್ಮ.
ತಿನ್ಬಿಟ್ರಾ ಕೇಕು?
ಕಾಸಿಲ್ಲ ನಮ್ಮ ಹತ್ರ.
ಏಯ್
ಅಮ್ಮ
ಸುಳ್ಳು ಹೇಳಿ ನೀ ಈ ತರ ಮಾತಾಡ್ಬೇಡ.
ನಾನು ನಿಮ್ಮಂತವ್ರನ್ನ ನಂಬ್ಕೊಂಡಮ್ಮ.
ಇಲ್ಲ, ನೀ ಸುಳ್ಳು ಯಾ ಯಾಕೆ ಹೇಳ್ತೀಯ?
ಅಣ್ಣ, ನೀವ್ ಯಾಕೆ ಸುಳ್ಳು ಹೇಳ್ತೀರಾ ಫಸ್ಟ್?
ಇಲ್ಲೋಡಕ
ನೀ ತಿನ್ನಿ ತಿನ್ನಿ ನೀ
ಅಲ್ಲ
ಇಲ್ಲೋಡಕ.
ತಿನ್ನಿ ತಿನ್ನಿ ಯಾ ಹೇಳ್ತೀಯ?
ಅಲ್ಲ, ನೀವ್ ಏನನ ಬಿಸ್ನೆಸ್ ಮಾಡಿ, ನಮ್ಗದ್ ಬೇಕಿಲ್ಲ.
ನಾ ಬೇಡ ಅಂತ ಹೇಳ್ತಿಲ್ಲ.
ಹಾ
ನೀವ್ ಯಾಕೆ ಸುಳ್ಳು ಯಾಕೆ ಹೇಳ್ತೀರಾ ನಮಗ್ ಬರ್ತಡೇ
ಹಂಗೆಲ್ಲ ತಗೊಳೋದು ಅಕ್ಕ.
ಅಕ್ಕ, ಇವಾಗ ಬಂದ ಹಂಗೆ ದುಡ್ಡು ಕೊಟ್ರೆ ತಗೋತಾ ಇದ್ರಾ
ತಗೊಳ್ಳಿ ಅಂತ? ಆ,
ಇಲ್ಲ, ತುಟ್ಟಿ ಇಲ್ಲ, ಹೋಗೋಣ.
ಅಕ್ಕ?
ಕೇಕ್ ತಗೊಂಡ್ ಹೋಗು.
ತಿಂದಿದ್ದೀರಲ್ಲ ಅಕ್ಕ? ಅಕ್ಕ ಹಿಂಗೆಲ್ಲ ಮಾಡ್ಬೇಡಿ ಅಕ್ಕ.
ನೀ ಹಿಂಗ ಮಾಡ್ಬೇಡ, ನೀ ಮಾಡುದು ತಪ್ಪು,
ಇಲ್ಲ ಇಲ್ಲ ಹಂಗೇನಿಲ್ಲ. ಇಲ್ಲಿ ಕೇಳಿ, ಒಂದ್ ನಿಮಿಷ ಕೇಳಿ, ನಾನು ಹೇಳ್ತಾ ಇರೋದು.
ನೀವ್ ಸ್ವಲ್ಪ ದೂರ ನಿಂತ್ಕೊಂಡ್ ಮಾತಾಡಿ.
ಮಾಡುದು ತಪ್ಪು. ಅದು ನಮ್ಮ
ಸರಿ ಅಕ್ಕ, ನಾನು ಹೇಳ್ತಾ ಇರೋದು.
ನೀವ್ ಸ್ವಲ್ಪ ದೂರ ನಿಂತ್ಕೊಂಡ್ ಮಾತಾಡಿ.
ನಮ್ಮ
ಸರಿ ಅಕ್ಕ ಆಯ್ತು. ಯಾಕಂದ್ರೆ ಇವಾಗ ಇವಾಗ ನನಗೆ ಯಾವಾಗ ಬಿಸ್ನೆಸ್ ಆಗತ್ತೆ ಹಿಂಗ್ ಮಾಡಿದ್ರೆ?
ನೀವ್ ಸ್ವಲ್ಪ ಆ ಕಡೆ ನಿಂತ್ಕೊಳ್ಳಿ.
ನೀ ಸುಳ್ಳು ಅಲ್ಲಿ ಬಿಸಿನೆಸ್ ಮಾಡ್ಬೇಕಾ?
ಅದಕ್ಕೆ ನಾವು ನಮಗೇನು ಗೊತ್ತು, ನೀವ್ ಯಾಕೆ ಆತರ ಹೇಳ್ತೀರಾ?
ಇವಾಗ ನೋಡಿ, ಇವಾಗ
ಇಲ್ಲ, ನೀ ಸುಳ್ಳು ಅಲ್ಲಿ ಯಾ ಮಾತಾಡ್ತೀಯ? ಸುಳ್ಳು ಯಾ ಯಾಕೆ ಮಾಡ್ತಾಗ?
ಸುಳ್ಳು ಯಾಕೆ ಮಾತಾಡ್ತೀರಾ ನೀವು? ಬರ್ತಡೆ ಅಂತಾನೆ ನೀವ್
ಸುಳ್
ಸುಳ್ಳು ಮಾತಾಡ್ತೀನಿ.
ಕೇಳ್ಕೊಂಡ್ ಕೇಕ್ ಕೊಟ್ಟಿದ್ ನಮಗೆ.
ಇವಾಗ ಏನಕ್ಕ, ಇವಾಗ
ಸುಳ್ಳು ನೀವ್ ಹೇಳಿದ್ದು.
ನಮ್ಗೆ ಬರ್ತಡ ಮಕ್ಕಳು ಕೂಡ ಹೇಳ್ಬಿಟ್ಟು ಇವಾಗ ನೂರು ಮೂವತ್ತು ರೂಪಾಯಿ ಕೂಡ ಹೇಳೋದು.
ನೀವು ಮುಂಚೆನೆ ಹೇಳಿರ್ಬೇಕು, ನಮಗ್ ಬರ್ತಡೆ ನಾವ್ ಕೇಕ್ ಕೊಡ್ತೀವಿ, ನನ್ ಕಾಸು ಕೊಡಿ ಅಂತ ನೀವ್ ಹೇಳ್ಬೇಕು.
ನಾ ತಗೋ ಬೇಡ ಅಂತಾನು ಹೇಳ್ತೀನಿ ನಾನು.
ನೀವು ತಗೊಳಲ್ಲ,
ನಾವು ನಮ್ಗ್ ತಗೊಳ್ಳೋದು ಬೇಡ ಅನ್ನೋದು ನಮ್ದು ಅದು.
ಇಲ್ಲ, ನಾ ಬೇಡನು ಹೇಳ್ತೀನಿ ನಾನು.
ಆಮೇಲೆ
ನೀವು ತಗೊಳಲ್ಲ ಅನ್ಬಿಡ್ತೀರಲ್ಲ, ಅದಕ್ಕೆ ಇವಾಗ ನಾನು
ಅದ್ಯಾಕ್ ಹಂಗ್ ಮಾಡ್ತೀರಾ?
ಈತ ಅದಕ್ಕೆ ನೀ ಮಾತಾಡ್ತೀಯ.
ನಮ್ಗ್ ಇಷ್ಟ ಇದ್ರೆ ತಗೊಳ್ತೀವಿ, ಇಲ್ಲಾಂದ್ರೆ ಬಿಟ್ಬಿಡ್ತೀವಿ.
ಅಕ್ಕ ಇವಾಗ ಕೊಟ್ಟು
ನಾ ಯಾಕೆ ತರ್ಮ ತಗೋ, ಇಷ್ಟನ ತಗೊಂತಿ, ಇಲ್ಲ ಇಲ್ಲ.
ಹಾ ಇವಾಗ ಕೊಟ್ ನೋಡಿ, ತಿನ್ನಿದ ತಕ್ಷಣ ಹಿಂಗ್ ಮಾಡ್ಬಾರ್ದಕ್ಕ ನಮ್ಗೆ,
ನೀ ಯಾಕೆ ಈ ತರ ಮಾತು? ನೀ ನೀ ಮಾತಾಡ್ಬೇಡ ಸಾಕಿ.
ತಪ್ಪು, ಹಿಂಗೆಲ್ಲ ಮಾಡ್ಬಾರ್ದಕ್ಕ.
ನೀ ತಪ್ಪು, ನೀ ತಪ್ಪು ಮಾಡ್ತೀಯ, ನೀ ತಪ್ಪು ಮಾಡ್ತಿ, ನಮ್ಮ ಹತ್ರ ಮಾತು ಬೇಡ.
ಸರಿ
ನೀ ತಪ್ಪು ಮಾತಾಡಂತ ನೀ ನಾ ನೀ ಆ ತರ ಮಾತು ಬೇಡ.
ನೋಡಿ, ಬರೇ ಹಾ ನೂರ ಇಪ್ಪತ್ತು ರೂಪಾಯಿಗೆ ನೋಡಿ ತಿಂದ್ಬಿಟ್ಟು ಹೆಂಗ್ ಹೇಳ್ತಾ ಇದ್ದೀರಾ ನೋಡಿ, ಚುಚ್ತೀರಾ ನನ್ಗೆ? ಬಿಡಿ ಆಯ್ತು,
ಅಯ್ಯೋ, ನಾವೇನ್ ಚುಚ್ಚುತ್ತೀವಿ?
ಅಯ್ಯೋ ಅಣ್ಣ, ನಾ ನಾನು
ಚಾಕು ನೋಡಿ.
ಅಯ್ಯೋ ಅಣ್ಣ, ಕೈಯಲ್ಲಿ ಇಟ್ಕೊಂಡಿದೀವಿ ಅಷ್ಟೇ.
ಹಿಂಗೆ ಮಾ ನಾ ಹಿಂಗೆ ಇದು ಬಂತ
ನಾವೇನು ನಿಮ್ಗೆ ಚುಚ್ಚಕ್ ಬರಲ್ಲ.
ಕೇಕ್ ನೀವು ತಿಂದ್ರಿ ತಾನೆ?
ನಾವೇನು ಅಷ್ಟು ಇದಲ್ಲ, ಇದಲ್ಲ.
ಅಪ್ಪ ಅಪ್ಪ ನೋಡಿ ಅಕ್ಕ, ಹಿಂಗೆಲ್ಲ ಮಕ್ಳಿಗೆ ಕೇಕ್ ತಿನ್ಸ್ಬಿಟ್ಟು ನೀವು ದುಡ್ಡು ಕೊಡಲ್ಲ ಅಂತ ಹಿಂಗೆಲ್ಲ ಹೇಳ್ಬಾರ್ದಕ್ಕ.
ನೀ ಹಿಂಗೆ ಹೇಳ್ಬೇಡ, ನೀ ಹೇಳ್ಬೇಡ.
ಹಿಂಗೆಲ್ಲ ನೀವು ನೀವು ಮಾಡಿದ ತಪ್ಪು ಅಣ್ಣ. ನೀವು ಸುಳ್ಳು ಹೇಳ್ಬಾರ್ದು, ನೀವು ನಿಜ ಹೇಳ್ಬೇಕು.
ನೀ ಫಸ್ಟ್ ಸುಳ್ಳು ಹೇಳ್ತೀಯ, ನೀ ನೆಸ್ವ ಹೇಳ್ಬೇಕು. ನೀ ಸುಳ್ಳು ಯಾ ಹೇಳ್ತೀಯ ಮಾತಾಡ್ತೀಯ?
ನೀವ್ ಯಾಕೆ ಸುಳ್ಳು ಹೇಳ್ತೀರಾ?
ಇವಾಗ ಏನಕ್ಕ ಕೇಕ್ ದುಡ್ಡು ಕೊಡಲ್ವಾ?
ನಮ್ಮ ಹತ್ರ ತುಟ್ಟಿಲ್ಲಪ್ಪ. ನಾನೇ
ಸರಿ ಕೇಕ್ ಕೊಡ್ಸ್ಬಿಡಿ, ನಾನು ಕೇಕ್ ತಗೊಂಡ್ ಹೋಗ್ತೀನಿ.
ಕೇಕ್ ತಗೋ.
ತಿನ್ಬಿಟ್ಟಿದ್ರಲ್ಲ,
ಆ ತಿನ್ಬಿಟ್ಟಿದ್ದೀರಲ್ಲ ಅಕ್ಕ.
ಹಾ, ನೀ ಯಾಕೆ ಹೆಂಗ ಮಾತಾಡ್ತೀನಿ?
ಆ ತಿನ್ಬಿಟ್ಟಿದ್ರೆ ಹೆಂಗ್ ಮಾರೋದು
ನಾ ಯಾರು ತಿನ್ನಲ್ಲ, ಸ್ವಲ್ಪ ಎಂತ ಮಾತಾಡ್ತಾ ನೀ ಮಾತು ಬೇಡ, ಹೋಗ.
ಹೋಗ್ಲಿ ತಲೆನೋವು.
ಅಲ್ಲ, ತಗೊಂಡು ಹೆಂಗ್ ನಾವು ಮಾರೋದು ತಿನ್ಬಿಟ್ರು?
ನಾ ನೀ ಹೆಂಗನ ಮಾರು, ನೀ ಯಾ ಸುಳ್ಳು ಹೇಳ್ತೀಯ?
ಏನ್ ಸುಳ್ಳು ಹೇಳ್ದೆ ನಾನು?
ನೀ ಸುಳ್ಳು ಹೇಳ್ತೀನಿ ಇನ್ನ
ಬರ್ತಡೆ ನಮಗೆ ಕೇಕ್ ತಗೊಳ್ಳಿ ಅಂತ ನೀವ್ ಹೇಳಿದ್ದು.
ನಾ ಬೇಡನು ಹೇಳ್ತೀನಿ.
ನಾವ್ ಕೇಕ್ ಕೊಡ್ತೀವಿ, ಕಾಸು ಕೊಡು ಅಂತ ನೀವ್ ಹೇಳಿಲ್ಲ ನಮಗೆ.
ಇಲ್ಲ, ನಾ ಬೇಡನು ಹೇಳ್ತೀನಿ ಅಣ್ಣ ನಾನು.
ಆ ನೋಡಿ ಕೇಕ್ ತಿನ್ಬಿಟ್ಟು ನೋಡಿ ಹೆಂಗ್ ಬೈತಾರೆ ನಿಮ್ಮಮ್ಮ.
ಹೇಳ್ಬೇಕು.
ಸುಳ್ಳು ಹೇಳಿಲ್ಲ ನಾನು, ನನ್ನ ಬಿಸ್ನೆಸ್ ಅದೇ ಅಲ್ವಾ ಸುಳ್ಳು.
ಸುಳ್ಳು ಯಾಕೆ ಹೇಳ್ತೀರಾ ನೀವು? ನೀವ್ ಅದೇ ನಿಮ್ ಬಿಸ್ನೆಸ್ ಅಂದ್ರೆ ನಮ್ಮ ಹತ್ರ ಯಾಕೆ ಬರ್ತೀರಾ ನೀವು? ಬೇರೆ ಎಲ್ಲಂದ್ರೆ ಹೋಗಿ ಮಾಡ್ಬೇಕು.
ಕಸ್ಟಮರ್ ನೀವೇ ತಾನೇ, ಖುಷಿಯಿಂದ ಖುಷಿಯಿಂದ ಕೊಡ್ಬೇಕು, ಖುಷಿಯಿಂದ ತಗೋ.
ಅಯ್ಯೋ, ಯಾರ
ಖುಷಿಯಿಂದ ನೀವು ಅದ್ ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ಬೇಕು. ನಿಜ ಹೇಳಿ ಖುಷಿಯಿಂದ ಇಸ್ಕೋಬೇಕು, ಖುಷಿಯಿಂದ ಕೊಡ್ಬೇಕು.
ಅಯ್ಯೋ,
ಸುಳ್ಳು ಹೇಳ್ಬಾರ್ದು ನೀವು.
ಸುಳ್ಳೆ
ನೀವು ನಿಜ ಹೇಳಿದ್ರೆ ನಮಗ್ ಬೇಕಂದ್ರೆ ತಗೊಳ್ತೀವಿ, ಇಲ್ಲಾಂದ್ರೆ ಬಿಡ್ತೀವಿ.
ಇವಾಗ ಬಿಟ್ಬಿಟ್ರಲ್ಲ, ಅಲ್ಲಿ ಎಲ್ಲಿಟ್ಟಿದ್ದೀರಾ ನೋಡಿ.
ಸುಮ್ಮ வேணாம்.
ತಗೊಳಕ್ ಎಲ್ಲಕ್ಕ ಮಾರೋದು, ತಿನ್ಬಿಟ್ಟಿದ್ದೀರ ಸ್ವಲ್ಪ.
ನೀವೇನ ಮಾಡ್ರಿ, ನಮಗ್ ಗೊತ್ತಿಲ್ಲ.
அவ அவன் கொண்டாந்து கேக் கொண்டாந்து கொடுத்தாங்கப்பா. நாங்க வேணான்னு சொன்னான், வேணான்னு சொன்னான்.
ಹ್ಮ್ ನೋಡೋಣ ಕೇಕು, ಕೇಕ್ ನಾನು ಸೇಲ್ ಕೇಕ್ ಸೇಲ್ ಮಾಡ್ತೀನಿ
இல்ல, எங்களுக்கு பிறந்த நாள்
ನಿಂಗ ಆಶೀರ್ವಾದ பண்ணுங்க வாங்கிக்கிங்கன்னு
ನಾನು. ಕೇಕ್ ತಿಂದ್ಬಿಟ್ಟು ಅರ್ಧ ಇಕ್ಬಿಟ್ರು, ದುಡ್ಡು ಕೊಡ್ತಾ ಇಲ್ಲ ಆಗ.
பிறந்த நாளுன்னு சொல்லி சொன்னாங்க.
நான் தம்பி கேக் கொண்டாந்து கொடுத்தாங்க, எங்களுக்கு வேணான்னு சொல்லி சொன்னான். இல்லம்மா, ஆசீர்வாதம் வாங்குறேன்.
பிறந்த நாள் ಎಲ್ಲರಿಗೆ ಕೇಕ್ ಕುಡ್ಕ್ರಾನ எங்க அம்மா காலில ஆசீர்வாதம்
பிறந்த நாள் கொடுக்கணும்னு சொல்லி சொன்னாங்க. வேணாம்
ಅಕ್ಕ ಅಕ್ಕ
கொடுத்தாங்க.
வேணாம்னு சொல்லி சொல்றேன் நான்.
ಸರಿ ಅಕ್ಕ, ಇಲ್ಲಿ ಅಕ್ಕ,
காலில் இருந்து ஆசீர்வாதம் வாங்கிட்டு நீ கேக்கு ஏன் கொடுத்துட்டு நூறு மூவாயிரம் ரூபாய் கொடுத்தேன்.
ಅಕ್ಕ ಇಲ್ಲಿ ನೋಡಿ ಅಕ್ಕ, ಅಕ್ಕ ಸರಿ ಕ್ಷಮಿಸ್ಬೇಕು. ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ ಇಲ್ಲಿ ನೋಡಿ ಅಕ್ಕ, ನಮ್ದು ಕಾಮಿಡಿ ಪ್ರೋಗ್ರಾಮ್ ಇದೆ, ಅಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಮಾಡಿದ್ದು ಕ್ಷಮಿಸಿ, ದಯವಿಟ್ಟು ಕಾಮಿಡಿ ಮಾಡಿದ್ದು
ಯಾಕಣ್ಣ ಹಿಂಗೆಲ್ಲ ಮಾಡ್ತೀರಾ ನಮ್ಗೆ?
ಕ್ಷಮಿಸ್ಬೇಕು. ಸಾರಿ ಸಾರಿ ಸ್ವಾಮಿ ಅಮ್ಮ, ಸಾರಿ ಸಾರಿ ಅಮ್ಮ, ಕ್ಷಮಿಸ್ಬೇಕು ಅಕ್ಕ.
ಯಾಕಣ್ಣ ಹಿಂಗೆಲ್ಲ ಮಾಡ್ತೀರಾ ನೀವು?
ಹಾ ಕಾಮಿಡಿ ಪ್ರೋಗ್ರಾಮ್. ಅಣ್ಣ ನಮಸ್ಕಾರ, ಇವತ್ತು ನಾನು ಹುಟ್ಟದವ ಅಣ್ಣ.
Thank you. ಹಂಗೆ ಮಾಡ್ಕೊಳ್ಳ ಅದು?
ಇಲ್ಲ ಇಲ್ಲ ತಗೊಳ್ಳಿ, ಅದು ನಂಗೆ ಬೇಕು, ಯಾಕಂದ್ರೆ ತುಂಬಾ ಜನ ಕೊಡ್ತಾ ಇದ್ದೀನಿ, ಅದಕ್ಕೆ.
ಹೌದಾ, ಸರಿ, ಕಂಗ್ರ್ಯಾಚುಲೇಷನ್.
Thank you ಅಣ್ಣ, ಆಶೀರ್ವಾದ ಮಾಡಿ ಅಣ್ಣ.
ದೇವರು ಒಳ್ಳೇದು ಮಾಡಿದ್ಲಿ ಸ್ವಾಮಿ.
ಅಣ್ಣ ಕೊಡಿ, ಅವ್ರಿಗೂ ಸ್ವಲ್ಪ ಕೊಡಿ, ಎತ್ಕೊಳ್ಳಿ, ಫುಲ್ ಎತ್ಕೊಳ್ಳಿ, ಫುಲ್ ಎತ್ಕೊಳ್ಳಿ, ಫುಲ್ ಎತ್ಕೊಳ್ಳಿ, ಫುಲ್ ಎತ್ಕೊಳ್ಳಿ, ಫುಲ್ ಫುಲ್ ಎತ್ಕೊಳ್ಳಿ,
ರಾಜ ರಾಜ ರಾಜವಿ ಬರ್ಡೇ ಹಮಾರ ಬ್ರೋ ಕಾ ಎಲ್ಲ अच्छा ರಖೆಂದು.
ತಗೊಳ್ಳಿ ಸರ್, ಅದು ತಗೊಳ್ಳಿ, ತಗೊಳ್ಳಿ ಸರ್, ತಗೊಳ್ಳಿ ಸರ್, ದಯವಿಟ್ಟು ನಮ್ಮ ಖುಷಿಗೋಸ್ಕರ ತಗೊಳ್ಳೇಬೇಕು.
ಪರವಾಗಿಲ್ಲ ಪರವಾಗಿಲ್ಲ, ಅದಕ್ಕೆ ನಿಮ್ಮ ಮಾತಿಗೆ ಎತ್ತಾ ಇರೋದು.
ಹೌದು ಎತ್ಕೊಳ್ಳಿ, ಎಲ್ಲ ಎತ್ಕೊಳ್ಳಿ, ಎತ್ಕೊಬಿಡಿ, ನನಗೆ ಎಲ್ಲ ಎತ್ಕೊಂಡು ತಿನ್ಬಿಟ್ರೆ ನಂಗೆ ನೆಮ್ಮದಿ.
ಸರಿ ಬಿಡಿ.
ಇಲ್ಲ ಇದು ಇದು ಮಾತ್ರ ತಗೊಳ್ಳಿ ಸರ್, ಬಾಕ್ಸ್ ಬೇಕು, ಯಾಕಂದ್ರೆ ತುಂಬಾ ಜನ ನಿಮ್ಮಂಥವ್ರು ಕೊಡ್ಬೇಕಲ್ವಾ.
ಹೌದಾ, ಸರಿ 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 ಸರಿ, ಅದು ಪೀಸ್ ಕೊಟ್ಬಿಡಿ, ಮತ್ತೆ ಬೇರೆಯವ್ರಿಗೆ ಕೊಡ್ಬೇಡ.
ತಗೊಳ್ಳಿ ಸರ್, ಎಲ್ಲ ತಗೊಳ್ಳಿ ಸರ್.
ತುಂಬ thanks.
ನಿಮಗೆ ಅದೇ ಇಲ್ಲೊಂದು ಪೀಸ್ ಸ್ವಲ್ಪ ಇದೆ ನೋಡಿ, ಯಾಕಂದ್ರೆ ಅದು ಇದ್ರಲ್ಲಿ ಮಾಡ್ಸಿರೋದು ಜೇನುತುಪ್ಪ ಎಲ್ಲ ತುಂಬಾ ಇದ್ರಲ್ಲಿ ತುಂಬಾ ಟೇಸ್ಟ್ ಹೆಂಗಿದೆ ನೋಡಿ ತುಂಬಾ.
ಹಾಂ, ಚೆನ್ನಾಗಿ ಚೆನ್ನಾಗಿ.
ಯಾಕ ಯಾಕಂದ್ರೆ ವರ್ಷಕ್ಕೆ ಒಂದೇ ಸಲ ನಮ್ಮ ಬರ್ತಡೇ ಬರೋದು, ಸ್ವಲ್ಪ ಸ್ವೀಟಾಗಿ ಕೊಡ್ಬೇಕು ಅವ್ರಿಗೆ.
ಹಾಂ
ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ ಅಣ್ಣ? ಅದು ಹೊಸ್ದಾಗಿ ನಾವೇ ನಾವೇ ತಯಾರು ಮಾಡಿ ನಮ್ಮದೇ ಒಂದು ಕಂಪ್ನಿ ಇದೆ, ಆ ಕಂಪ್ನಿದಲ್ಲಿ ಮಾಡಿಸಿ ತಗೊಂಬಂದಿರೋದು.
ಹಾಂ,
ಸರಿ ಬರೋದಣ್ಣ ನಾವು?
okay boss, God bless.
ಸರಿ ಅಣ್ಣ, ಇದು ಟೈಮ್ ಆಗ್ಬಿಡುತ್ತೆ.
ಸರಿ,
ದುಡ್ಡು ನೂರ ಇಪ್ಪತ್ತು ರೂಪಾಯಿ ಅಣ್ಣ. ಅದು ಇದ್ರಲ್ಲಿ ಬಾದಾಮಿ ಪಿಸ್ತಾ ಎಲ್ಲ ಹಾಕ್ಬಿಟ್ಟು ಮಾಡಿಸಿದ್ದೀನಿ, ನೂರ ಇಪ್ಪತ್ತು ರೂಪಾಯಿ ಆಗತ್ತಣ್ಣ. ಹ್ಞೂ
ನಮಗೆ ಕಾಸು ಮುಖ್ಯ ಹೇಳಿಲ್ಲ ನೀವು.
ಓ ಇದೊಳ್ಳೆ ಸರ್ ಆಯ್ತಲ್ಲ ಅಣ್ಣ. ಅಣ್ಣ ನಾನು ಹೇಳಿದ್ನಲ್ಲ ಅಣ್ಣ, ಜೇನುತುಪ್ಪ ಅದು ಇದ್ರಲ್ಲಿ ಹಾಕ್ಬಿಟ್ಟು ಮಾಡಿಸಿರೋದು ಅಂತ ಹೇಳಿರೋದು
ಹೌದು ಬಾಸ್, ನೀವು ಕಾಸು ಅಂತ ಹೇಳಿಲ್ವೇ? ನಮ್ಮ ಬರ್ಡೇ ತಿನ್ನಿ ಅಂತ ಹೇಳಿದ್ರೆ ನಾನು ತಿಂದೆ.
ಸರ್. ಇದೇನು ಸರ್, ನಾವು ಏನಿಲ್ಲ ಸೇಲ್ ಮಾಡೋರು ಯಾವತ್ತು ಏನಾರು ಒಂದು ಹೇಳ್ಬಿಟ್ಟೆ ಸೇಲ್ ಮಾಡೋದು, ಸರಿನಾ?
ನಮಗೆ ನೀವು ಕಾಸು ಮುಖ್ಯ ಬಗ್ಗೆ ಹೇಳಿಲ್ವೇ?
ನಂದು ಬರ್ತಡೇ ಗಿರ್ತಡೆ ಏನಿಲ್ಲ, ಅದು ಇವಾಗ ನಾನು ಸೇಲ್ ಮಾಡಿರೋದು ಟೇಸ್ಟ್ ಚೆನ್ನಾಗಿದೆಯಾ ಅಂತ.
ಹಾಂ ಹಾಂ,
ನಾವು ಇವಾಗ ಏನೇನು ಹೇಳ್ತೀವಿ, ಇವಾಗ ಒಂದು ಅಂಗಡಿಗೆ ಹೋಗ್ತೀರಾ, ಅಲ್ಲಿ ಯಾವ ಥರ ಹೇಳ್ತಾರೆ?
ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ ಸರ್, ನಾನು ಇವಾಗೇ ಬಂದು ಕುತ್ಕೊಂಡಿದ್ದೆ.
ಇವಾಗ ಒಂದು ಬಟ್ಟೆ ಅಂಗಡಿಗೆ ಹೋದ್ರೆ ಐವತ್ತು ರೂಪಾಯಿ, ನೂರು ರೂಪಾಯಿ, ಟಿ ಶರ್ಟ್ ಐವತ್ತು ರೂಪಾಯಿ ಅಂತೆಲ್ಲ ಹೇಳ್ತಾರಲ್ವಾ, ಅದೇ ಥರ ನಾನು ಇವಾಗ ಕೇಕ್ ಸೇಲ್ ಮಾಡಿದ್ದು.
ನಮಗೆ ಗೊತ್ತಿಲ್ವೇ ನೀವು ಸೇಲ್ ಮಾಡ್ತಾ?
ಸರಿ, ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಡಿ, ನಾನು ಹೊರಟ್ಬಿಡ್ತೀನಿ ಅಣ್ಣ.
ಇಲ್ಲ, ನಮ್ಮದು ಏನಿಲ್ಲ, ನಾನು ಯಜಮಾನ್ಗೆ ಕಾಯ್ತಾ ಇದ್ದೀನಿ. ನಾವು ಹಂಗೆ ಕುತ್ಕೊಂಡಿದ್ದೀರ ಸುಮ್ಮನೆ ಇಲ್ಲಿ.
ನೋಡಿ ಹಿಂಗೆಲ್ಲ ಮಾಡ್ಬಾರ್ದು, ನಾವು ಕೇಕ್ ಎಲ್ಲ ತಿಂದಿದ್ದೀರಾ?
ನೀವು ಏನು ಹೇಳಿದ್ದು?
ಇಲ್ಲ ಇಲ್ಲ ತಿನ್ಬಿಡಿ, ತಿನ್ಬಿಟ್ಟು.
ನಮ್ಮ ಬರ್ಡೇ ನಮ್ಮ ಬರ್ಡೇ ನೀವು ಆಶೀರ್ವಾದ ಮಾಡಿ ಅಂತ ಕೊಟ್ಟಿದ್ದು ನೀವು.
ಇವಾಗ ಹೇಳ್ದಂಗೆ ನಿಮ್ಗೆ ಎಷ್ಟು ಪ್ರೀತಿ ಕೊಟ್ಟನ, ಇವಾಗ ನಾನು ಇವಾಗ ನನಗೆ ಖುಷಿ ಸಿಗ್ಬೇಕು ತಾನೆ, ಇವಾಗ ನಾನು ನಿಮ್ಗೆ ಖುಷಿ ಕೊಟ್ಟೆ, ಇವಾಗ ನೀವು ನನಗೆ ಖುಷಿ ಕೊಡ್ಬೇಕು ತಾನೆ.
ಹೌದು,
ಖುಷಿಗೆ ಇವಾಗ ನೂರ ಇಪ್ಪತ್ತು ರೂಪಾಯಿ ಆಯ್ತು, ನೂರ ಇಪ್ಪತ್ತು ಕೊಟ್ಬಿಡಿ, ಹೋಗ್ಬಿಡ್ತೀನಿ.
ನಮ್ಮ ಹತ್ರ ಕಾಸಿಲ್ಲ ಅಣ್ಣ.
ಅಣ್ಣ ಹಿಂಗೆಲ್ಲ ಹೇಳಂಗಿಲ್ಲ ಅಣ್ಣ ನೀವು.
ಇಲ್ಲ ಇಲ್ಲ ಮತ್ತೆ ನೀವು ಕೇಕ್ ನಮ್ಮ ಬರ್ಡೇ ಕೇಕ್ ತಿನ್ನಿ ಅಂತ ಹೇಳ್ಬಿಟ್ಟು ನೀವು ಕಾಸು ಕೊಡಿ ಅಂದ್ರೆ ಹೆಂಗೆ ಹೇಳಿ?
ಏನಕ್ಕೆ ಏನ್ ಮತ್ ಹಾ ಅಣ್ಣ ಸರ್ ನಾವ್ ಹೇಳ್ತೀವಿ ಸರ್, ಅನ್ನೋದು ನಾನು ನಿಮ್ಗೆ ಖುಷಿ ಪಡಿಸಿದ್ದು, ನಾನು ಸೇಲ್ ಆಗ್ಬೇಕು, ನಾನು ನಂದು ಕಂಪ್ನಿ ಇದೆ, ಕೇಕ್ ಕಂಪ್ನಿ ಇದೆ
ನೀವಾಗ ನೀವೇ ಅಲ್ಲ ಸರ್ ಹೇಳಿದ್ದು
ನೀವು ಹೇಳ್ಬೇಕಿಲ್ಲ ಮುಂಚೆನೆ.
ನಂದು ಸರ್. ಅದು ನಾವು ಏನ್ ಹೇಳ, ಸೇಲ್ ಮಾಡೋರು ಏನ್ ಬೇಕಾದ್ರೆ ಹೇಳ್ಬೋದು ನಾವು, ಸರಿನಾ?
ಹದಿನೈದು ರೂಪಾಯಿ ಹನಿ ಕೇಕ್ ತಗೊಳ್ ಬಂದ್ಬಿಟ್ಟು ನೀವು ನೂರ ಇಪ್ಪತ್ತು ರೂಪಾಯಿ ಅಂದ್ರೆ ಯಾರು ಸರ್ ಕೊಡ್ತಾರೆ?
ಅಯ್ಯೋ ಸರ್, ಅದ್ರಲ್ಲಿ ಟೇಸ್ಟ್ ನೋಡಿದ್ರ
ಹನಿ ಕೇಕ್ ಇದು,
ಹನಿ ಹನಿ ಅಂದ್ರೆ ಏನು?
ಹನಿ ಕೇಕು ಇದು.
ಹನಿ. ಹಾ, ಅದ್ರಲ್ಲಿ ನಾನು ಹೇಳ್ದ್ನಲ್ಲ, ಇವಾಗ ನೀವು ಬಟ್ಟೆ ಅಂಗಡಿಗೆ ಹೋದ್ರೆ ಐವತ್ತು ರೂಪಾಯಿಗೆ ಯಾರು ಕೊಡ್ತಾರಾ?
ಹಾ, ಹನಿ ಕೇಕ್ ಇದು ಹದಿನೈದು ರೂಪಾಯಿ ಇದು. ಸ್ವಾಮಿ, ನೀವು ಸೇಲ್ ಮಾಡ್ತೀನಿ ಅಂತ ಕೊಟ್ಟಿಲ್ಲ ಕೇಕು. ನಮ್ಮ ಬರ್ಡೇ ನೀವು ಆಶೀರ್ವಾದ ಮಾಡಿ ಕೇಕ್ ತಿನ್ನಿ ಅಂತ ಹೇಳಿದ್ದು, ನಾನು ತಿಂದಿದ್ದೀನಿ ಇದು.
ಮತ್ತೆ ಹಾ ಸರಿ, ಇವಾಗ ನಾನು ಇವಾಗ ನಾನು ನಿಮ್ಗೆ ಖುಷಿ ಪಡಿಸ್ದೆ, ಇವಾಗ ನನಗೆ ಖುಷಿ ಖುಷಿ ಸಿಗ್ಬೇಕು.
ಹಾ,
ಇವಾಗ ನೀವು ಅದೆಲ್ಲ ಹೇಳ್ಬೇಡಿ, ಇಲ್ಲ ನಾನು ಕೇಕ್ ಕೊಟ್ಬಿಡಿ ನೀವು, ನನ್ಗೆ ಹಂಗೆಲ್ಲ ಹೇಳ್ಬೇಡಿ ನೀವು, ನಾನು ಕೇಕ್ ಕೊಟ್ಬಿಡಿ, ನಾನು ಹೋಗ್ತೀನಿ.
ನಮ್ಮ ಹತ್ರ ಕಾಸು ಇರ್ಬೇಕಿಲ್ಲ. ಹಾ ಸರಿ,
ನೋಡಿ ಸರ್, ಕೇಕ್ ಸೇಲ್ ಮಾಡೋನು ನಾನು, ಕೇಕ್ ಕೊಟ್ಟಿದ್ದೀನಿ ನೋಡಿ, ಚೆನ್ನಾಗೆಲ್ಲ ತಿಂದ್ಬಿಟ್ಟು ಇವಾಗ ದುಡ್ಡು ಕೊಡೋದ್ರೆ ದುಡ್ಡು ಕೊಡ್ತಾ ಇಲ್ಲ. ಹಾಂ ಕೊಡಿ, ಬೇಗ ತಿನ್ಬಿಟ್ಟು ಕೊಡಿ, ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಡಿ, ನಾನು ಹೋಗ್ತೀನಿ. ಎಷ್ಟು ಚೆನ್ನಾಗಿ ನೆಕ್ತಾ ಇದ್ದೀರಾ ನೋಡಿ, ನೋಡಿದ್ರೆ ಇವಾಗ ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ. ಹಿಂಗೆಲ್ಲ ಮಾಡಬಾರ್ದು ಸರ್. ಟೇಸ್ಟ್ ಚೆನ್ನಾಗಿದೆ, ಒಳ್ಳೇದು ಮಾಡಲಿ ನಿಮ್ಗೆ ಅಂತೆಲ್ಲ ಹೇಳ್ಬಿಟ್ರಿ. ಇವಾಗ ನೋಡಿದ್ರೆ ಚೆನ್ನಾಗೆಲ್ಲ ತಿಂದ್ಬಿಟ್ಟು ಎಲ್ಲ ನೆಕ್ತಾ ಕುತ್ಕೊಂಡು ಇವಾಗ ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಾ. ನಾನು ನಮ್ಮ ಹುಡುಗನ ಕೆಲಸ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ.
ಸ್ಕ್ಯಾನರ್ ತೋರಿಸಿ, ಸ್ಕ್ಯಾನರ್ ತೋರಿಸಿ
ನೂರಿಪ್ಪತ್ತು ನೂರೈವತ್ತು ಆಗತ್ತೆ ಸ್ಕ್ಯಾನರ್ ಮಾಡಿದ್ರೆ.
ರೀ. ಯಾಕ್ರಿ, ಏನ್ರಿ?
ಕ್ಯಾಶ್ ಕೊಟ್ಟರೆ ನೂರಿಪ್ಪತ್ತು, ಸ್ಕ್ಯಾನ್ ಮಾಡಿದ್ರೆ, ಯಾಕಂದ್ರೆ ಅದು ಲವ್ ಕನೆಕ್ಟ್ ಜಾಸ್ತಿ ನನ್ನ ಮೊಬೈಲ್ಗೆ, ಯಾಕಂದ್ರೆ ಹುಡುಗಿರು ತುಂಬ ಜನ ಕಾಲ್ ಮಾಡ್ತಾ ಇರ್ತಾರೆ, ಸರಿನಾ?
ಹಾಂ
ಅದು ಕನೆಕ್ಟ್ ಜಾಸ್ತಿ ಇರುತ್ತೆ. ಕ್ಯಾಶ್ ನೂರಿಪ್ಪತ್ತು ರೂಪಾಯಿ ಕೊಟ್ಟರೆ ತೊಗೊಂಡೋಗ್ತೀನಿ. ನೀವು ಇದು ಮಾಡ್ತೀರಾ ಅಂತಂದ್ರೆ ಗೂಗಲ್ ಪೇ ಮಾಡ್ತೀರಾ, ಫೋನ್ ಪೇ ಮಾಡ್ತೀರಾ ಅಂದ್ರೆ ಇರಿ ಒಂದು ನಿಮಿಷ ಇರಿ, ಎಲ್ಲೋಗ್ತಾ ಹೋಗ್ಬಿಟ್ಟು ಬಂದ್ರೆ ಇನ್ನೂರು ರೂಪಾಯಿ ಆಗುತ್ತೆ, ಹೋಗ್ಬಿಟ್ಟು ಬಂದ್ರೆ ಇನ್ನೂರು ರೂಪಾಯಿ ಆಗುತ್ತೆ, ಹೋಗ್ಬಿಟ್ಟು ಬಂದ್ರೆ ಇನ್ನೂರು ರೂಪಾಯಿ ಆಗುತ್ತೆ. ಹಾಂ,
ದಾದಾ ಬೀಸ್ ಪೇಲೆ ಲಗೋಸ್ಕರ
बीस से ठीक है, एक काम करो, ये पकड़ो, इनको पचास चिल्लर दो पहले कुछ पकड़ो।
ಇನ್ನೊಂದು ಕೇಕ್ ತಿಂತೀರಾ ಸರ್? ಚೆನ್ನಾಗಿದೆ ಕೇಕು? ಕೇಕ್ ಇನ್ನೊಂದು ಕೊಡೋ ಅಣ್ಣನಿಗೆ.
ರೀ, ಬೇಡ ನಿಮ್ಮ ಕೇಕ್ ರೀ ಸ್ವಾಮಿ.
ಅಣ್ಣ ಇನ್ನೊಂದು ಕೇಕ್ ತಿನ್ಬಿಡಿ ಅಣ್ಣ, ಇನ್ನೊಂದು ಕೇಕು ಅಣ್ಣ, ಇನ್ನೊಂದು ಕೇಕ್ ತಿನ್ಬಿಡಿ, ಮುನ್ನೂರು ರೂಪಾಯಿ ಕೊಟ್ಬಿಡಿ, ಡಿಸ್ಕೌಂಟ್ ಕೊಟ್ಬಿಡ್ತೀನಿ ನಿಮಗೆ. ನೂರು ನೂರ ಇಪ್ಪತ್ತೇಳ್ದೆ ಅಲ್ವಾ, ಎಂಬತ್ತು ರೂಪಾಯಿ ಕೊಟ್ಬಿಡಿ, ಎರಡು ಕೇಕ್ ಇದೆನಾ?
ಬೇರೆಯವ್ರಿಗೆ ಮಾಡ್ತೀವಿ, ಬೇರೆಯವ್ರಿಗೆ ಮಾಡಿ ಸ್ವಾಮಿ.
ಹಾಂ, ನಂದು ಬಿಸ್ನೆಸ್ ಚೆನ್ನಾಗಿದೆಯಾ?
ಹಾಂ, Super super.
ಹಾಂ ಪಕ್ಕನಾ? Sale ಆಗತ್ತಾ? ಇರೋದು ಇನ್ನೊಂದು ಐದು ಪೀಸ್ ಇದೆ. ಮತ್ತೆ ಇವಾಗ ಟೇಸ್ಟ್ ಕೊಡ್ತಾರ ನಾನು, ನೆಕ್ಸ್ಟ್ ಇನ್ನೂ ಟೇಸ್ಟ್ ಬರ್ತೀರಿ, ನೆಕ್ಸ್ಟ್ ಇಲ್ಲೇ ಇರ್ತೀರಾ? ಹಾಂ
ನಾವು ಎಲ್ಲೇ ಇರ್ತೀನಿ ಸ್ವಾಮಿ.
ಸರ್, ನಿಮ್ ಹಿಂಗೆ ಹಿಂಗೆಲ್ಲ ಬೇಜಾರು ಮಾಡ್ಕೊಂಡು ನನಗೆ ದುಡ್ಡು ಕೊಡಂಗಿದ್ರೆ ಬೇಡ ಸರ್. ಸರ್ ಇಲ್ಲಿ ನೋಡಿ ಸರ್, ಈ ಥರ ಬೇಜಾರು ಮಾಡ್ಕೊಂಡು ದುಡ್ಡು ಕೊಡೋ ಥರ ಇದ್ರೆ ನಂಗೆ ಬೇಡ ಸರ್, ನಾನು ಹೋಗ್ತೀನಿ, ಬೇಡ ಬಿಡಿ.
ಇಲ್ಲ ಇಲ್ಲ ತಗೊಂಡೋಗಿ, ಬೇಡ ಬೇಡ, ಆ ಥರ ಬೇಡ, ತಗೊಳ್ಳಿ.
ಇಲ್ಲ ಸರ್, ಇನ್ನೂ ಎರಡು ಕೇಕ್ ಇದೆ ತಗೊಳ್ಳಿ. ಇಲ್ಲ ಸರ್, ನೀವು ಈ ಥರ ದುಡ್ಡು ಕೊಡಂಗಿದ್ರೆ ನಂಗೆ ಬೇಡ ಸರ್, ಇನ್ನೊಂದು ಎರಡು ಕೇಕ್ ಇದೆ ತಗೊಬಿಡಿ, ಪರವಾಗಿಲ್ಲ.
ಇಲ್ಲ ಇಲ್ಲ ಬೇಡ, ತಗೊಳ್ಳಿ, ಬೇಡ ಬೇಡ ತಗೊಳ್ಳಿ ಸರ್.
ಯಾಕಂದ್ರೆ ನನಗೆ ಏನಿಲ್ಲ, ಟೇಸ್ಟ್ ಮುಖ್ಯ ನನಗೆ.
ಒನ್ ಟ್ವೆಂಟಿ ತಗೊಳ್ಳಿ ಕೇಳಿದ್ದೀರಾ ಒಂದು ತಗೊಳ್ಳಿ.
ಇಲ್ಲ ಸರ್, ಬೇಡ ಸರ್.
ಇಲ್ಲ ಇಲ್ಲ ತಗೊಳ್ಳಿ.
ನಾನು ಆ ಥರ ದುಡ್ಡು ತಗೊಂಡು ನಾನು ಏನಿಲ್ಲ, ಕೇಕ್ ಬೇಕಾದ್ರೆ ತಿನ್ಬಿಡಿ, ನನ್ಗೆ ಈ ಥರ ಎಲ್ಲ ಕೊಡೋಕೆ ಹೋಗ್ಬಿಡಿ ಸರ್.
ಇಲ್ಲ ಇಲ್ಲ ತಗೊಳ್ಳಿ ತಗೊಳ್ಳಿ.
ಇಲ್ಲ ಇಲ್ಲ ತಗೊಳ್ಳಿ, ನೀವು ಕಾಸು ಕೇಳಿದ್ರು ನಾನು ಕಾಸು ಕೊಡ್ತಾ ಇದ್ದೀನಿ.
ಬೇಡ,
ಇಲ್ಲ
ಇಲ್ಲ ಇಲ್ಲ ಬೇಡ ಬಿಡಿ ಸರ್.
ಆ ಥರ ಇಲ್ಲ ತಗೊಳ್ಳಿ.
ನಿಮ್ಮ ಮನಸ್ಸು ದೊಡ್ಡದು.
ಸ್ವಾಮಿ, ಆ ಥರ ಇಲ್ಲ. ನೀವು ನೂರ ಇಪ್ಪತ್ತು ಕೊಡಿ ಅಂತ ನಾನು ಕೊಟ್ಬಿಡ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಇನ್ನೊಂದೆರಡು ಕೇಕ್ ಇದೆ ನೋಡಿ,
ಬೇಡ ಸರ್,
ಬೇಡ ನಮಗೆ.
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಸರ್.
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಸರ್, ಆ ಥರ ಏನು ಬೇಜಾರಿಲ್ಲ.
ಸರ್ ಏನಿಲ್ಲ, ಸರಿ ದಯವಿಟ್ಟು ಕ್ಷಮಿಸಿ. ನಮ್ಮದು ಕ್ಯಾಮ್ರಾ ಇದೆ, ಕಾಮಿಡಿ ಪ್ರೋಗ್ರಾಮು, ಬಕ್ರಾ ಮಾಡಿದಷ್ಟೇ ಇದು. ದಯವಿಟ್ಟು ಕ್ಷಮಿಸಿ, ಬರ್ತಡೇ ಇಲ್ಲ ಏನಿಲ್ಲ, ಒಂದು ಕಾನ್ಸೆಪ್ಟ್ ಅಷ್ಟೇ ಇದು.
ಪ್ರ್ಯಾಂಕ್ ಮಾಡಿರೋದು ನಮ್ಮ ಜೊತೆ ನೀವು.
ಅಲ್ಲ ಸರ್, ಆಯ್ ಮಾಡಿ ಒಂದ್ಬಿಡು ಸರ್.
ಏನ್ ಸರ್ ಆ ಥರ ಮಗಳ ಮಾಡಿದಿರಾ ನೀವು? ಒಳ್ಳೆ ಸರ್, ಸೂಪರ್ ನಿಮ್ಮ ಆ್ಯಕ್ಟು.
ಅಯ್ಯೋ
ದೇವ್ರ ಒಂದೇರು
ಸರಿ ಸರ್, ಓಕೆ, ಕ್ಷಮಿಸ್ಬೇಕು ಹಾಂ ದಯವಿಟ್ಟು.
ಪರವಾಗಿಲ್ಲ.
ಸರಿ, ನಾ ವಿಡಿಯೋ ಮಾಡಿದ್ದೆ ಅಷ್ಟೇ. ನಮ್ಮದು ಕಾಮಿಡಿ ಪ್ರೋಗ್ರಾಮ್ ಇದೆ, ತರ್ಲೆ ನನ್ನ ಮಕ್ಕಳು ಅಂತ ಯೂಟ್ಯೂಬಲ್ಲಿ, Tharlenanmaklu ಅಂತ ಯೂಟ್ಯೂಬಲ್ಲಿ ಹಾಂ ನೋಡಿ
ತರಲೆ ತರಲೆ ನಮ್ಮ ಮೊಬೈಲ್ನಲ್ಲಿ ಆಗ್ಬಿಟ್ಟು ಹೋಗಿ
ಕೊಡಿ ಮಾಡ್ಕೊಳ್ಳೋಣ.
ಓಪನ್ ಮಾಡ್ಕೊಳ್ಳಿ.